ನಮ್ಮ ದೇಹದಲ್ಲಿ ಆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪವರ್ ಎನರ್ಜಿ ಇದೆ. ಹಾಗಾಗಿ ವಿಜ್ಞಾನ ಲೋಕದಲ್ಲಿರುವಂತಹ ಐನ್ಸ್ಟೈನ್ ಮಾಸ್ಟರ್ ಅವರಿಂದ ನಾವು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪವರ್ ಎನರ್ಜಿಯನ್ನು ನಾವು ಧ್ಯಾನದ ಮೂಲಕ ಪಡಿತಾ ಇದ್ದೇವೆ. ಅದೇ ರೀತಿಯಾಗಿ ಜ್ಞಾನ ಲೋಕದಲ್ಲಿರುವಂತಹ ಸ್ವಾಮಿ ವಿವೇಕಾನಂದ, ರಾಮಕೃಷ್ಣ ಪರಮಹಂಸ ಮಾಸ್ಟರ್ ಅವರು ಹಾಗೂ ಬ್ರಹ್ಮರ್ಷಿ ಪಿತಾಮಹ ಸುಭಾಷ್ ಪತ್ರಿ ಗುರುಗಳು ಹಾಗೂ ಸಿದ್ದೇಶ್ವರ ಅಪ್ಪಾಜಿಯವರು ಹಾಗೂ ತುಮಕೂರಿನ ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮೀಜಿಯವರು ಜ್ಞಾನಲೋಕದಿಂದ ನಮಗೆ ಶ್ರೀ ಚಂದ್ರಶೇಖರ ನಾಯಕ್ ಗುರೂಜಿಯವರ ಮೂಲಕ ಜ್ಞಾನದ ದಾಸೋಹವನ್ನು, ಜ್ಞಾನದಾತರನ್ನು ಇಂದು ನಿಮಗೆ ಈ ಕಾಲೇಜಲ್ಲಿ ನಾವು ಜ್ಞಾನವನ್ನು ಹಂಚಲಿಕ್ಕೆ, ಧ್ಯಾನದಿಂದ ಜ್ಞಾನ, ಜ್ಞಾನದಿಂದ ಮುಕ್ತಿಯ ಪಥದತ್ತ ಸಾಗಲಿಕ್ಕೆ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಹಾಗೆ ಮನಸ್ಸಲ್ಲಿ ಇಟ್ಕೊಳ್ಳಿ, ಆಸ್ಟ್ರಲ್ ಲೋಕದಿಂದ ಆಸ್ಟ್ರಲ್ ಎನರ್ಜಿಯನ್ನ, ಕ್ರಿಸ್ಟಲ್ ಲೋಕದಿಂದ ಕ್ರಿಸ್ಟಲ್ ಎನರ್ಜಿಯನ್ನ, ಗೋಲ್ಡನ್ ಲೋಕದಿಂದ ಆ ಗೋಲ್ಡನ್ ಎನರ್ಜಿಯನ್ನು ಪಡಿತಾ ಮಹಾವತಾರ್ ಬಾಬಾಜಿಯವರು ಸೃಷ್ಟಿಸಿರುವಂತಹ ಕ್ರಾಪ್ ಸರ್ಕಲ್ ಅವರಿಂದ ನಮ್ಮ ದೇಹಕ್ಕೆ, ನಮಗೆ ಮತ್ತು ನಮ್ಮ ಆತ್ಮಕ್ಕೆ ಹೈಯರ್ ಎನರ್ಜಿಯನ್ನು ಪಡಿತಾ ಇದ್ದೇವೆ. ಆಮೇಲೆ ಮಾನವನ ಆಹಾರ ಸಸ್ಯಾಹಾರ. ನೋಡಿ, ನಾವು ನಾನ್ ವೆಜ್ ಆಗಿರಬೇಕು, ಕಣ್ಣು ಮುಚ್ಚಿರ್ಬೇಕು, ಯಾರು ಕಣ್ಣು ತೆಗಿಬೇಡಿ ಮಧ್ಯದಲ್ಲಿ. ನೀವು ಚೆನ್ನಾಗಿ ಯೋಗವನ್ನು ಮಾಡಬೇಕು, ಚೆನ್ನಾಗಿ ಪ್ರಾಣಾಯಾಮ ಮಾಡಬೇಕಂದ್ರೆ ನಿಮ್ಮ ದೇಹವನ್ನ, ನಿಮ್ಮ ಮನಸ್ಸನ್ನ, ನಿಮ್ಮ ಆತ್ಮವನ್ನು ಒಂದುಗೂಡಿಸಿದಾಗ ನೀವು ಅದ್ಭುತವಾಗಿ ಎಲ್ಲ ಆಸನವನ್ನು ಮಾಡ್ಬೋದು. ಹಾಗಾಗಿ ಧ್ಯಾನವನ್ನು ಮಾಡಿಸ್ತಾ ಇದ್ದೀನಿ. ಓಕೆ, ಎಲ್ಲರೂ ಆರಾಮಾಗಿ ಕೂತ್ಕೊಳ್ಳಿ. ಕೊನೆ ಒಂದು ನಿಮಿಷ ಈಗ ಮೌನ ಧ್ಯಾನವನ್ನು ಮಾಡೋಣ. ಉಸಿರಾಟದ ಮೇಲೆ ಗಮನ ಇರಲಿ. ದೀರ್ಘವಾಗಿ 3 ಬಾರಿ ಉಸಿರಾಟ ಮಾಡಬೇಕು. ಎರಡು ಕೈಗಳು ಆಕಾಶಮುಖವಾಗಿರಬೇಕು, ಧ್ಯಾನ ಮುದ್ರೆಯಲ್ಲಿರ್ಬೇಕು. ಹೆಂಗ್ ಬೇಕು ಹಂಗೆ ಕೊಡೋದಲ್ಲ. ಎರಡು ಕೈ ನೆಲಕ್ಕೆ ಹಚ್ಚೋದಲ್ಲ, ತೊಡೆ ಮೇಲೆ ಇರಬೇಕು. ಎರಡು ಕೈಗಳು ಆಕಾಶವನ್ನು ನೋಡ್ತಾ ಇರಬೇಕು. ತೋರು ಬೆರಳು ಮತ್ತು ಹೆಬ್ಬೆರಳನ್ನ ಟಚ್ ಮಾಡಿ ಕತ್ತು ಬೆನ್ನು ನೇರವಾಗಿರಬೇಕು. ಎಷ್ಟು ನೇರವಾಗಿ ಕೊಡ್ತೀರೋ ಅಷ್ಟು ಎನರ್ಜಿ ನಿಮ್ಮಲ್ಲಿ ಬರುತ್ತೆ. ನೀವು ಮುಂದೆ ಎಕ್ಸಾಮಲ್ಲಿ 100ಕ್ಕೆ 100% ಮಾರ್ಕ್ಸ್ ತೆಗಿಬೇಕಂತ ಹೇಳಿದ್ರೆ ಯಾರು ಧ್ಯಾನವನ್ನು ಮಾಡ್ತೀರೋ ಅವರೇ ನಿಮ್ಮಲ್ಲಿ ಆ ಎಲ್ಲ ವಿಷಯದ ಬಗ್ಗೆ ನಿಮ್ಮ ಸಹಸ್ರಾರ ಚಕ್ರದಲ್ಲಿ, ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡಲ್ಲಿ, ನಿಮ್ಮ ಮೈಂಡಲ್ಲಿ ಓನ್ಲಿ ಟೆಂಪ್ರವರಿ ಇರುತ್ತೆ. ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಸ್ಟೋರ್ ಆಗಿ ಓದಿದ್ದೆಲ್ಲ ಅಂತ ಹೇಳಿದ್ರೆ ನೀವು ಧ್ಯಾನ ಮಾಡಿ ಓದೋದ್ರಿಂದ ನೀವು ಓದಿದ್ದೆಲ್ಲ ನೆನಪಿರುತ್ತೆ.
ಹಾಗಾಗಿ ಧ್ಯಾನವನ್ನು ಮಾಡೋದು ಅಭ್ಯಾಸ ಮಾಡ್ಕೊಳ್ಳಿ ಪ್ರತಿದಿನ. ನಿಮ್ಮ ದೇಹಕ್ಕೆ ಊಟ ಆಗ್ತಿರಲ್ಲ, ಒಂದು ಹೊತ್ತು ಊಟ ಆಯ್ತಿಲ್ಲ ಅಂದ್ರೆ ಏನಾಗುತ್ತೆ? ಅನಾರೋಗ್ಯವಾಗುತ್ತೆ. ಒಂದು ದಿನ ಬಿಟ್ಟರೆ ಏನಾಗ್ತೀರಿ? ಮಕ್ಕಂಡರಲ್ಲ. ಅದೇ ಥರ ಧ್ಯಾನ ಅನ್ನೋದು ಕೂಡ ನಮ್ಮ ಆತ್ಮಕ್ಕೆ ಬೇಕು. ಹಾಗಾಗಿ ಧ್ಯಾನಾಭ್ಯಾಸವನ್ನು ಮಾಡ್ತಾ ಬನ್ನಿ. ಕೊನೆಯ 10 ಸೆಕೆಂಡ್ಗಳು ಶ್ವಾಸದ ಮೇಲೆ ಗಮನ ಇರಲಿ. ಧ್ಯಾನ ಅಂದರೆ ಉಸಿರಾಟದ ಮೇಲೆ ಮಾತ್ರ ಗಮನ. ಯಾರು ಕಣ್ಣನ್ನು ತೆಗಿಬೇಡಿ. Remaining 5 seconds. ಕೂಡಕ್ಕಾಗಲ್ಲ, ಕೂಡಕ್ಕಾಗಲ್ಲ ಅಂದ್ರೆ ಆಗಲ್ಲ, ಆಗಲ್ಲ ಅಂದ್ರೆ ಯಾವುದೂ ಆಗಲ್ಲ. ಆಗದೆ ಎಂದು ಕೈ ಕಟ್ಟಿ ಕುಳಿತರೆ ಆಗದ ಕೆಲಸವು ಮುಂದೆ. ಹಾಗಾಗಿ ಏನ್ ಮಾಡಬೇಕು? ಮನಸ್ಸನ್ನು ಮಾಡಬೇಕು, ದೇಹ ಗಟ್ಟಿ ಆಗಬೇಕು. ನಮ್ಮ ಸೋಲ್ ಎನರ್ಜಿ ಆದಾಗ ಯಾವ ಥರ ಗಾಡಿ ಪೆಟ್ರೋಲ್ ಹಾಕ್ಬೇಕಲ್ಲ ಆ ಥರ ಇದು ಧ್ಯಾನ ಅನ್ನುವ ಪೆಟ್ರೋಲ್ ಹಾಕ್ಬೇಕು ನಿಮ್ಮ ದೇಹಕ್ಕೆ, ನಿಮ್ಮ ಮನಸ್ಸಿಗೆ, ನಿಮ್ಮ ಆತ್ಮಕ್ಕೆ. ಆಗ ಎಷ್ಟು ಕಿಲೋಮೀಟರ್ ಆದ್ರೂ ನೀವು ಸಾಗಬಹುದು. Relax your mind. ಇದ್ದರೆ ಶಿವ, ಉಸಿರಿಲ್ಲದ ನಾಶವಾಗುತ್ತೆ. ಹಾಗಾಗಿ ನಮ್ಮ ಉಸಿರಿನೊಂದಿಗೆ ನಾವಿರ್ಬೇಕು. ನಮ್ಮ ಶ್ವಾಸವೇ ನಮ್ಮ ಗುರು. ಬಸವಣ್ಣ ಏನು ಹೇಳಿದ್ರು? ಅರಿವೇ ಗುರು ಅಂತ ಹೇಳಿದ್ರು. ಹಾಗಾಗಿ ನಮ್ಮ ಅರಿವಿನೊಂದಿಗೆ ನಾವಿರ್ಬೇಕು, ಎಚ್ಚರ ಸ್ಥಿತಿಯಲ್ಲಿರ್ಬೇಕು, ನಿದ್ರೆಗೆ ಜಾರಬಾರದು. ಓಕೆ, ನಿಧಾನವಾಗಿ ಎರಡು ಕೈಗಳನ್ನು ಮುಚ್ಕೊಂಡು ಕಣ್ಮುಚ್ಕೊಳ್ಳಿ. 5 seconds. 5, 4, 3, 2, 1, 0. ಅಂಗೈ ನೋಡ್ತಾ ಕಣ್ಣನ್ನು ತೆಗೆದು ಎರಡು ಕೈ ಎರಡು ಅಂಗೈ ನೋಡ್ತಾ ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನ. ನಿಮ್ಮ ಕೈಲಿ ಅಂಗೈಲಿ ಏನಿರ್ತವೆ ಆ ಶಕ್ತಿ ಇರುತ್ತೆ. ಜೋರಾಗಿ ಹೇಳ್ಕೊಡು. ಪ್ರತಿಯೊಬ್ಬರು ಕೂಡ ಶಕ್ತಿ ಇದೆ. ನೀವು ಧ್ಯಾನ ಮಾಡಿದಾಗ, ಯೋಗ ಮಾಡಿದಾಗ, ಮನೆಯಲ್ಲಿ ಪೂಜೆ ಮಾಡಿದಾಗ ಈ ಥರ ಕೈಗಳನ್ನು ನೋಡ್ತಾ ಕಣ್ಣನ್ನು ತೆಗೆದು ಆ ಎನರ್ಜಿ ನಿಮ್ಮ ದೇಹವನ್ನು ಪ್ರವೇಶ ಆಗುತ್ತೆ. ಒಂದು ಜೋರ ಚಪ್ಪಾಳೆ. ಯಾರು ಗುರು ಹೇಳಿದ್ರು? ಪದ್ಮ.